ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡು ನೋಡಿ, ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ನಾಗ ಏನೈತಿ ಏನಿಲ್ಲ ತಂದ ನೋಡೋಣ ಬರ್ರಿ. ನಮ್ಮ ಸುನಿತಾ ನೋಡ್ರಿ ಅಲ್ಲಿ ರೊಟ್ಟಿ ಮಾಡಾಕತ್ತಾಳ ನೋಡ್ರಿ. ರೊಟ್ಟಿ ಆದ ನಂತರ ಏನು ಕೆಲಸ ಮಾಡ್ತೀವಿ ಏನಿಲ್ಲ ಅಂತ ನೋಡೋಣ್ರಿ. ನೋಡ್ರಿ ಹಾಯ್ ಅತ್ ಹಾಯ್ ಮಾಡಾಕತ್ತಾಳು. ಇಲ್ಲಿ ನೋಡ್ರಿ, ಇಲ್ಲಿ ಸುನಿತಾ ಅವ್ರು ಏನಂತಲೇ ಎಲ್ಲರೂ ಜಳಕ ಅದು ಮುಗಿಸ್ಕೊಂಡ ಏನೈತಿರ್ಲಿ ಅಡುಗೆ ಮಾಡಾಕತ್ತಾಳು. ಯಾಕಂದ್ರೆ ಥಂಡಿ ಒಂದು ಭಾಳ ಐತಲ್ರಿ ಈಗ. ಥಂಡಿ ಒಳಗೆ ಏನೈತಿರ್ಲಿ ಆ ಜಳಕಾನು ಮಾಡ್ಯಾಳ ಕರೆ, ಆದರೂ ಸ್ವೆಟ್ರ್ ಹಾಕೊಂಡ ಕುಂಡ್ರತ್ತಾಳ ನೋಡ್ರಿ. ಏನು ಮಾಡತ್ತೆ?
ಅವಲಕ್ಕಿ.
ನೋಡ್ರಿ, ಒಂದು ಸ್ವಲ್ಪ ನಾಷ್ಟಾಕ್ಕೆ ಏನೈತಿರ್ಲಿ ಅವಲಕ್ಕಿ ಮಾಡಾಕತ್ತಾಳ್ರಿ.
ಬೇಕೋ ಬೇಡ?
ನಮ್ಮ ಅಮೃತ ನೋಡ್ರಿ ಜಳಕ ಮುಗಿಸ್ಕೊಂಡಾಳು. ಆಕಿನೂ ಕೂಡ ನೋಡಿ ಇಲ್ಲಿ ಅರಿವಿ ಹಾಕೊಲತ್ತಾಳ್ರಿ, ಸಾಲಿ ಹೋಗಕ್ಕೆ ರೆಡಿ ಹಾಕತ್ತಾಳು
ಎಣ್ಣೆಯಲ್ಲಿ
ನೋಡ್ರಿ. ಇಲ್ಲಿ ಮುಂಜಾನೆ ಏನಂತೀರ ನಾಷ್ಟಾಕ್ಕೆ ಏನಂತೀರಿ ಅವಲಕ್ಕಿ ಮಾಡಾಕತ್ತಾಳ ನೋಡ್ರಿ ಸುನಿತಾ.
ಕುಡಿ ಕುಡಿ ನಾ ಹಾಕ್ತೇನೆ.
ಯಾಕಂದ್ರೆ ನಮ್ಮ ಅಮ್ಮಗೂ ಏನೈತಿರ್ಲಿ ಆ ಬುತ್ತಿನೂ ಬೇಕಲ್ರಿ, ಕಟ್ಕೊಂಡು ಹೋಗ್ಲಕ್ಕ ಆತು, ಮತ್ತು ಮುಂಜಾನೆ ನಾಷ್ಟಾಕ್ಕೆ ಆತಂದ ಮಾಡಾಕತ್ತಾಳು. ಮತ್ತು ಥಂಡಿನೂ ಭಾಳ ಐತ್ರಿ, ಭಾಳ ಕಡೆ ಜಾಸ್ತಿ ಥಂಡಿ ಐತಿ.
ಅವ್ರ ಗೋಟೆ ಆಡ್ತಾರ ಅವ್ರ ಸಾಲೆ ಅದಕ್ಕೆ ಬರ್ತಾರೆ.
ನಲ್ದಲ್ಲ ತೊಳ್ದೋಣ ಅಂತ ಕೇಳಿದ್ಲ.
ಹಾ, ಇವತ್ತ ಕೆಲಸ ಭಾಳ ಅದಾವ. ಮತ್ತೆ ಲೈಟ್ ಎಟ್ಟಕ್ ಬರ್ತಾವ? 10 ಗಂಟೆಗೆ.
ಹತ್ತಕ್ಕೆ ಲೈಟ್ ಬರ್ತಾವ.
10ಕ್ಕೆ ಲೈಟ್ ಬರ್ತಾವು. 10 ಗಂಟೆಗೆ ನೀರು ಹಾಸ್ಬೇಕು. ಆಮೇಲೆ ಎಲ್ಲ ಒಗ್ಯಾಣ ಬಾಂಡೆ ಎಲ್ಲ ಕೆಲಸ ಮಾಡ್ಕೊಂಡ ಬೆಳ್ಳುಳ್ಳಿ ಹಾಕ್ಬೇಕು. ಅಮ್ಮನ ಸಾಲಿ ಗಾಡಿ ಅಯ್ಯೋ ಸಾಲಿ ಗಾಡಿ ಬರ್ತೀವಿ ಎಲ್ಲರೂ. ಆಮೇಲೆ ಬೆಳ್ಳುಳ್ಳಿ ಹಾಕೋಬೇಕು. ಅಂದ್ರೆ ಇವತ್ತ ಕೆಲಸ ಭಾಳ ಅದಾವ. ಕುಂಬಳಕಾಯಿ ಅಮ್ಮ ಕುಂಬಳಕಾಯಿ ತೊಗೊಂಬದನ, ಕುಂಬಳಕಾಯಿ ತೊಗೊಂಬ. ನೋಡ್ರಿ, ಕುಂಬಳಕಾಯಿ ತೊಗೊಂಡನು. ಕುಂಬಳಕಾಯಲ್ಲಿ ಇವತ್ತ ಏನ್ ರೆಸಿಪಿ ಮಾಡೋದೈತೆ ಅಂತ ನೋಡೋಣ್ರಿ. ಇದನ್ನ ಕುಂಬಳಕಾಯಿ ಕಟ್ ಮಾಡ್ಬೇಕು. ಇವಾಗ ನಾಷ್ಟಾ ರೆಡಿ ಮಾಡಿ ಕುಂಬಳಕಾಯಿ ಕಟ್ ಮಾಡಿ ಅದರಿಂದ ಏನ್ ಮಾಡೋಣ ಅಂತೇಳಿ ನೋಡೋಣ್ರಿ.
ನಮ್ಮ ಸುನಿತಾ ನೋಡ್ರಿ ಗುಳಿಗೆ ತೊಗೊಳಕತ್ತಾಳು. ಒಂದು ಸ್ವಲ್ಪ ಆರಾಮಿದ್ದಿದ್ದಲ್ಲ, ಮಾನಿ ತೋರ್ಸ್ಕೊಂಡ್ ಬಂದೀವು. ಗುಳಿಗೆ ತೊಗೊಳತ್ತಾಳ ನೋಡ್ರಿ. ಮತ್ತು ಆ ಕಡೆ ಅಂತಾರೆ ನಾಷ್ಟಾ ಕೂಡ ರೆಡಿ ಆಗೈತೆ ನೋಡ್ರಿ.
ನೀರು ಎಲ್ಲ ತಂಪದಾವ ಇವ್ವ. ಕುಂಬಳಕಾಯಿ ಏನು ತೊಗೊಂಬರ್ತೀನಿ ಚಾಕು ದೊಡ್ಡ ತರ್ಬೇಕು, ದೊಡ್ಡ ಸೈಜ್ನ್ಯಾಗ
ನೋಡ್ರಿ ನಾಷ್ಟಾ ಕೂಡ ರೆಡಿ ಆಗೈತೆ ನೋಡ್ರಿ.
ನೋಡ್ರಿ ಎಷ್ಟು ಮಸ್ತ್ ರೆಡಿ ಆಗೈತಿ ನೋಡ್ರಿ ನಾಷ್ಟಾ.
ಬರ್ರಿ ಎಲ್ಲರೂ ಕೂಡಿ ನಾಷ್ಟಾ ಮಾಡೋನು.
ನಾ ಚಾ ಮಾಡಿಲ್ರಿ.
ನಾಷ್ಟಾ ಮಾಡಿದ ಮೇಲೆ ಚಾ ಕುಡಿಬೇಕಲ್ಲ.
ಎರಡು ನಮೂನಿ ಕುಡಿತಾರ್ರಿ, ಮುಂಚೆನೂ ಕುಡಿತಾರ ಆಮೇಲೆ ಕುಡಿತಾರೆ, ಎರಡು ನಮೂನಿ. ಹಾಕುಲ್ರ ನಾಷ್ಟಾ.
ಹ್ಞೂ
ನೋಡ್ರಿ ಕುಂಬಳಕಾಯಿ ಹೋಳಿನೂ ಕುಂಬಳಕಾಯಿ ಬೀಜ ನೋಡ್ರಿ. ನೋಡ್ರಿ ಬೀಜ ಹಾಕತ್ತಂತ್ಲೆ ಮತ್ತೆ ಈ ಥರ ಕುಂಬಳಕಾಯಿನೂ ಮತ್ತೆ ಹಾಕಾವ್ ನೋಡ್ರಿ. ಕುಂಬಳಕಾಯಿ ಹೋಳ್ಗೆ ಮಾಡಕ್ಕೆ ಅದನ್ನ ಕುಂಬಳಕಾಯಿ ಹೋಳ್ಗೆ ಮಾಡಾಕ ಕುಂಬಳಕಾಯಿ ಹೋಳ್ಕೊಳತ್ತೀನಿ ನೋಡ್ರಿ.
ಕುಂಬಳಕಾಯಿದಿಂದ ಹೋಳ್ಗೆ ಯಾವ ರೀತಿ ಮಾಡ್ತಾರೆ, ಹೆಂಗೆ ಮಾಡೋದು ಅನ್ನೋದನ್ನೈತಿ ಈ ವಿಡಿಯೋದಾಗ ಇರ್ತೈತೆ ರೀ. ಈ ವಿಡಿಯೋ ಐತೆ ಕೊನೆ ತನಕ ನೋಡ್ರಿ. ನೋಡ್ರಿ, ಬೀಜ ಏನಂತ್ರಲ್ಲ ತೆಗಿಬೇಕು ಮತ್ತು ಮೇಲ್ಗಡೆ ಇರ್ತಕ್ಕಂಥ ಸಿಪ್ಪಿ ಕೂಡ ತೆಗಿಬೇಕು ನೋಡ್ರಿ. ಇದು ಸಿಪ್ಪಿ ಬೇರೆ ಮಾಡಬೇಕು ಮತ್ತು ಬೀಜ ಕೂಡ ಬೇರೆ ಮಾಡ್ಬೇಕು ನೋಡ್ರಿ. ಸಿಪ್ಪಿ ತೆಗೆದೀವಿ ನೋಡ್ರಿ, ಇಲ್ಲಿ ಸಿಪ್ಪಿ ತೆಗೆದ ಇಟ್ಟೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಮೇಲ್ಗಡೆ ಇರ್ತಕ್ಕಂಥ ಸಿಪ್ಪಿ ಎಲ್ಲ ತೆಗೆದೀವು.
ನೋಡ್ರಿ, ಒಂದು ಸಾಂದ ಒಂದು ಪಾತ್ರೆ ತಗೊಂಡನು. ಈಗ ನೋಡ್ರಿ ಕುಂಬಳಕಾಯಿ ಏನೈತ್ರಲ್ಲ ಕುದಿಲಕ ಹಾಕ್ಬೇಕು. ಕುದಿಲಕ ಹಾಕೊಂಡ್ರಿ. ಈಗ ಕುದಿಲಕ ಹಾಕೊಂಡ್ರಿ ಕುಂಬಳಕಾಯಿ. ಇದ್ರಾಗ ಒಂದ್ ಸ್ವಲ್ಪ ಉಪ್ಪು ಹಾಕ್ತಾನ ನೋಡ್ರಿ. ಜಲ್ದಿ ಕುದಿತಾವತ್ತಿಲ್ಲ, ಒಂದ್ ಸ್ವಲ್ಪ ಉಪ್ಪು ಹಾಕ್ತಾನ.
ನಾ ಹೋಗಿ ಬರ್ತೀನಿ.
ಸರಿ ಮತ್ತೆ ಬಾಯ್. ನೋಡ್ರಿ, ನಮ್ಮ ಅಮೃತ ಸಾಲಿ ಹೊಂಟಾಳ ನೋಡ್ರಿ.
ಬಾಯ್ ಬಾಯ್. ನಮ್ಮ ಮನೆಯವರಲ್ಲಿ ಸಪ್ಪಿ ಸುಲಿಯಾಕತ್ತಾರು ರೀ. ಬರ್ರಿ, ಲೈಟ್ ಬರ್ತಾ ಊಟ ಮಾಡೋಣ್ರಿ. ಲೈಟ್ ಬರ್ತಾ ಬರ್ರಿ, ಊಟ ಮಾಡೋಣ. ಬರ್ರಿ ಬರ್ರಿ. ನೋಡ್ರಿ, ಅವು ಸುಲಿದ ಕಿಶಿಂದ ಏನಂತಾರಲ್ಲ ಎಮ್ಗಳು ತಿನ್ಲಾಕತ್ತಾವು, ಎಮ್ಮಿಗೆ ಹಾಕ್ಲಾಕತ್ತಾರ. ಎಮ್ಮಿ ಕರಾಗಿ ಅದು ಇಲ್ಲಂತ್ರಲ್ಲ ಹಾಲು ಹಿಂಡಿಲ್ರಿ, ನಾ ಹಿಂಡ್ಬೇಕಾಗೈತಿ. ಹಾಂ, ಹಿಂಡ್ತಾನ್ರಿ. ಮರಿಗಳಿಗೆ ಏನಂತಾರಲ್ಲ ಒಂದು ಸ್ವಲ್ಪ ಗೊಂಜಾಳ ಕಾಳು ಹಾಕಿ
ನೋಡ್ರಿ, ತೆನೆ ಅಂತ್ರಿ ಹಂಗೆ ಮತ್ತೊಂದು ಹೋಗಿದ್ದೀವಿ ನಾವು ಮುರಿದ ಸಿಪ್ಪಿ ತೆಗೆದಿದ್ದಿಲ್ಲ, ಈ ಸಿಪ್ಪಿ ತೆಗಿಯಾಕದೀವಿ ನೋಡ್ರಿ. ಅಲ್ಲೇ ಏನಂತ್ರಿ ಸುನಿತಾ ನೋಡ್ರಿ, ಎಮ್ಮಿ ಹಿಂಡ್ರಿ ಆತ ನೋಡು. ಯಾಕಂದ್ರೆ ಭಾಳ ದಿನ ಆಯ್ತು ರೀ ಅದು ಕೂಡ ಭಾಳ ಹಿಂಡಂಗಿಲ್ಲ ಹಾಲ ಆಟ ಒಂಚೂರಿಗೆ ಆಗಷ್ಟ ಹಿಂಡ್ತೈತಿ.
ಗೊಂಜಾಳ ಏನಂತ ತೆನಿ ಮೇಲಿಂದ ಸಿಪ್ಪೆ ಸುಲಿದಿಟ್ಟೇವಲ್ರಿ, ಅದನ್ನ ಸಿಪ್ಪೆ ತೆಗೆದಿದ್ದು ರೀ ತೆಲಾಗ್ತತಿ. ತಿತ್ತೇಳ ಹಿಡ್ದೈತಿ ಕಾಲ ಹೋಕೋಲ್ಯಾಕಲ್ಲ ತಿಪ್ಪೆ ಯಾಕೆ ಬರ್ತೈತಿ. ಎಷ್ಟು ತಿಂತ ತಿತ್ತತಿ, ತಿಂದಿದ್ದು ಉಳ್ದಿದ್ದು ಏನಂತಲೇ ತಿಪ್ಪೆ ಹಾಕಲ ಬರ್ತೈತಿ.
ಹ್ಮ್
ಹ್ಞೂ ನೋಡ್ರಿ, ಹಾಲು ಹಿಂಡ್ಕೊಂಬಂದ ನೋಡ್ರಿ, ಒಂದು ಅರ್ಧ ಚರಿಗೆ ಒಂದು ಚರಿಗೆ ಆಟ ಹಿಂಡ್ತು.
ಹ್ಮ್ ಈಗ ಕುಂಬಳಕಾಯಿ ಹೋಳಿಗೆ ಮಾಡೋದತ್ರಿ. ಕುಂಬಳಕಾಯಿ ಕುದ್ದಾವ ನೋಡಂಗಪ್ರಿ, ಕುದ್ದಾವ್ರಿ ಕುಂಬಳಕಾಯಿನ
ಎಷ್ಟು ಮಸ್ತ್ ಕಾಣತ್ತಾವ ಸಣ್ಣ
ನೋಡ್ರಿ, ಹಂಗ ತಿನ್ನಾಗ ಅನ್ಸ್ಲೈತಿ.
ನೋಡಿ, ಎಷ್ಟು ಮಸ್ತ್ ಕಾಣತ್ತಾವ ರೀ. ಅದೇ ಚಲೋ ತಂಗಿ ಕುದ್ದಾವ ನೋಡ್ರಿ, ಮಸ್ತ್ ಕುದ್ದಾವ
ಇದ್ರಾಗ ಬೆಲ್ಲ ಹಾಕಿ ತಿಂದ್ರೂ ಭಾರಿ ರೀ.
ನೋಡ್ರಿ. ರುಚಿಗೆ ತಕ್ಕ ಅಷ್ಟೇ ಏನೈತಿರಲ್ಲ, ನಾವು ಇಲ್ಲಿ ಬೆಲ್ಲ ತೊಗೊಂಡಿವಿ ನೋಡ್ರಿ. ಬೆಲ್ಲ ಏನೈತ್ರಿ ಅದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು, ಚಲೋ ತಂಗಿ ಕಲ್ಸ್ಕೋಬೇಕಾಕೈತಿ.
ಹಿಟ್ಟು ನೋಡ್ರಿ ಸ್ವಲ್ಪ ಮುಂಚೆನ ನಾದಿ ಸ್ವಲ್ಪ ಹದ ಮಾಡಿ ಇಟ್ಟಿನ. ಈಗ ಹುಳಿ ಮಾಡ್ಕೊಂಡ ನೋಡ್ರಿ, ಎಷ್ಟು ಮಸ್ತ್ ಹದ ಆಗೈತಿ ನೋಡ್ರಿ ಹಿಟ್ಟ, ಎಷ್ಟು ಭಾರಿ ಆಗೈತಿ. ಈಗ ಕುಂಬಳಕಾಯ್ದ ನೋಡ್ರಿ ಎಲ್ಲ ಥರ ರೆಡಿ ಮಾಡಿಟ್ಟ ನಾನು. ಬೆಲ್ಲ ಅದು ಹಾಕಿ ಕಲಿಸಿಟ್ಟನ್ರಿ ನಾನು ಮುಂಚೆನ. ಸ್ವಲ್ಪ ಆರ್ಲಕ್ ಬಿಟ್ಟಿನಿ, ಈಗ ಆರೈತ್ರಿ ಅದು.
ಜಜ್ಜಿಟ್ಟು ನೋಡಿ
ನೋಡ್ರಿ ಏಲಕ್ಕಿ ಸಣ್ಣಂಗಿ ಜಜ್ಜಿಟ್ಟು ನಾನು ಜಜ್ಜಿಟ್ಟಿದ್ನಿ. ಈಗ ಸ್ವಲ್ಪ ಮಿಕ್ಸ್ ಮಾಡೋಣ್ರಿ ಅದನ್ನ. ಹಲ್ವಾ ಇದ್ರ ಹಲ್ವಾನು ಭಾರಿ ಬಳಕತ್ತಿ. ಹಲ್ವಾನು ನಿಮಗ ಒಂದು ಮಾಡಿ ಅದನ್ನೂ ಕೂಡ ಹೇಳ್ತೀನಿ ಒಂದು ದಿವಸ.
ಯಾಲಕ್ಕಿ ಏನೈತಿರ್ಲ ಇದ್ರೆ ಹಾಕ್ರಿ, ಇರ್ಲಿಕ್ಕೆ ಇಲ್ಲ. ಯಾಕಂದ್ರೆ ಸುಮ್ಮ ಒಂದು ಸ್ವಲ್ಪ ಘಮ ಬರುತ್ತೆ ಅಂತ ಹಾಕಿದ್ರು ನಾವು ಯಾಲಕ್ಕಿ.
ನೋಡ್ರಿ ಗ್ಯಾಸ್ ಚಾಲೂ ಮಾಡಿನು, ಸ್ವಲ್ಪ ಕಾಯ್ಲಕ್ಕ ಇಟ್ಟನ್ರಿ, ತೆವೆ ಇಟ್ಟನು.
ನೋಡ್ರಿ, ಈ ಥರ ಸ್ವಲ್ಪ ಅಂದ್ರೆ ಇದು ಸ್ವಲ್ಪ ಇದು
ಚಲೋ ತಂಗಿ ಲಟ್ಟಿಸ್ಕೋಬೇಕಾಕೈತ್ರಿ. ಯಾಕಂದ್ರೆ ಕುಂಬಳಕಾಯಿ ಹೋಳಿಗೆ ಅಂತ ನೋಡ್ರಿ ಮಸ್ತ್ ರುಚಿ ಕೂಡ ಹತ್ತತಿ. ಕುಂಬಳಕಾಯಿ ಹೋಳಿಗೆ ತಿನ್ನೋದ್ರಿಂದ ನಮ್ಮ ಆರೋಗ್ಯ ಕೂಡ ಚಲೋ ಇರ್ತೈತಿ ರೀ. ಯಾಕಂದ್ರೆ ಕುಂಬಳಕಾಯಿ ತಿನ್ಬೇಕ್ರಿ. ಕೆಲವೊಬ್ರು ತಿನ್ನಬಾರ್ದು ಅಂತ ಹೇಳ್ತಾರೆ ಡಾಕ್ಟರ್ಗಳು. ಕೆಲವೊಬ್ರಿಗೆ ಹಾಂ, ಕೆಲವೊಬ್ರಿಗೆ ಕುಂಬಳಕಾಯಿ ತಿನ್ನಬಾರ್ದು, ಕೆಲವೊಬ್ರಿಗೆ ಎಲ್ಲ ಉಳ್ಕೆದಾಗ ಇರ್ತಿ ಕುಂಬಳಕಾಯಿ ತಿನ್ಲಾಕ ಏನು ಅಡ್ಡಿ ಇಲ್ಲ.
ಅಂದ್ರೆ ಆಪರೇಷನ್
ಅದಕ್ಕಾಗಿ ಅಂತಾರೆ ಕುಂಬಳಕಾಯಿಂದ ನಾವು ಹೋಳಿಗೆ ಮಾಡಾಕತ್ತೀವಿ ನೋಡ್ರಿ. ಅಗದಿ ಮಸ್ತ್ ಆಗ್ಲತ್ತಾವು, ಮಸ್ತ್ ಬರತ್ತ ನೋಡ್ರಿ.
ತಿರ್ಗಾ ನೋಡ್ರಿ, ಸ್ವಲ್ಪ ಹಿಟ್ಟ ಈ ಥರ ಹದ ಮಾಡ್ಕೊಂಡ ಕೈಲಿ ಕೈಲಿ ಸ್ವಲ್ಪ ಈ ಥರ ಇದು ಮಾಡ್ಕೊಳ್ಳೋದು.
ನೋಡ್ರಿ, ಅಗದಿ ಮಸ್ತ್ ಹಂಗೆ ಹೋಳಿಗೆ ಬರತ್ತ ನೋಡ್ರಿ. ಹೋಳಿಗೆನ ಅನ್ಬೋದು ನೀವು, ಇದಕ್ಕೆ ತಾಲಿಪಟ್ಟಿನ ಅನ್ಬೋದು, ತರ್ಗ
ತರ್ಗ ಕುಂಬಳಕಾಯಿ ತರ್ಗ,
ಕುಂಬಳಕಾಯಿ ತರ್ಗ ಕೂಡ ಅನ್ಬೋದು ನೋಡ್ರಿ. ಇದು ಮಸ್ತ್ ಬರತ್ತ ನೋಡ್ರಿ ಅಗದಿ. ಇದೇನಂತಿರಲ್ಲ, ಒಂದು ಸ್ವಲ್ಪ ಕುದಿಸೋ ಒಳಗೆ ಮೀಡಿಯಮ್ ಕುದಿಸ್ಬೇಕ್ರಿ, ಜಾಸ್ತಿ ಭಾಳ ಕುದಿಸ್ಬಾರ್ದು ನೋಡ್ರಿ. ಕುದಿಸಿದ್ರೆ ಏನಾಕೈತಿರ್ಲಿ, ಒಂದು ಸ್ವಲ್ಪ ಬೆಲ್ಲ ಹಾಕಿ ಕಲ್ಸೋ ಮುಂದೆ ಏನಾಕೈತಿ, ಒಂದು ಸ್ವಲ್ಪ ಅಳಕಾಕೈತಿ ಇದು. ಅದಕ್ಕಾಗಿ ಒಂದು ಸ್ವಲ್ಪ ಏನಂತಿರ್ಲಿ ಮೀಡಿಯಮ್ ಒಳಗೆ ಇಟ್ಟ ಕುದಿಸ್ಕೋಬೇಕ್ರಿ ಇದನ್ನು.
ನೋಡ್ರಿ, ಮಸ್ತ್ ಬೇದೈತಿ.
ನೋಡ್ರಿ, ಅಲ್ಲಿ ಇನ್ನೊಂದು ರೆಡಿ ಆಗೈತಿ, ಅದನ್ನು ಕೂಡ ಬೇಸನ್ ನೋಡ್ರಿ. ಈಗ ತಗೋ. ತೆಗಿ.
ಕುಂಬಳಕಾಯಿ ಹೋಳಿಗೆ ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ, ಎಷ್ಟು ಭಾರಿ ಆಗ್ಯಾವು ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವ ಹೋಳಿಗೆ, ಎಷ್ಟು ಭಾರಿ ಆಗ್ಯಾವು. ನೀವು ಕೂಡ ಮಾಡ್ರಿ ಕುಂಬಳಕಾಯಿ ಹೋಳಿಗೆ, ಮಸ್ತ್ ಆಕಾವು. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಮಸ್ತೆ.